ಸಂಡಾಸ್ ಮುತ್ತದಪ್ಪ. ಚಪ್ಪು ನೋಡಿ, ಸಂಡಾಸ್ ಬಂದತ್ತಲ್ಲೋ. ನೋಡಿ, ಚರಿಗೆರೆ ಮರ್ತು ಬಂದ್ಬಿಟ್ಟಿನಿ. ಎಲ್ಲಿತ್ತು? ಇದೆಲ್ಲ ಐತೆ ಚರಿಗೆ? ಎಲ್ಲಿ ಎಲ್ಲಿ ಐತೆ ನೋಡೋಣ. ಎಲ್ಲಿ ಇಲ್ಲ ಮರ ಚರಿಗೆ. ಅಯ್ಯಪ್ಪೋ, ಸಿಗೋಲ್ದು ದೇವ್ರ, ಮತ್ತೆ ಬಂದತ್ತು. ಇದೇ ಐತು ಬರೀ. ಮುಂದೆ ಹೋದ್ನ್ಯಾರ ಒಗಿತೀನಿ, ಇಲ್ಲೇ ಇಲ್ಲೇ ಹೋಗುತ್ತ. ಆ ಏನಿದು ಸುಖ! ಏನು ಸುಖ ರೀ ದೇವ್ರ! ಎಂತ ಎದ್ರಾಗಿಟ್ಟು ಸುಖ ಇಟ್ಟಾನೋ ಯಾವ ಗೊತ್ತೇ ಇಲ್ಲ ನನಗೆ. ಭಾಳ ಸುಖ ಇಟ್ಟಾನ ದೇವ್ರು.
ಅವ್ನವ್ನ ಯಾಕ ಇದು ಆಗಾಕತ್ತಿಲ್ಲ? ಪಾನಾರ ತೊಗೊಂಬರ್ತೀನಿ ಅಂದ್ರೆ ಒಟ್ಟ ಬಿಚ್ಚೋಲ್ಗೈತಿ. ಅಲ್ಲ, ಅವನು ಪಾನ ಯಾವ ತುಳು ಮಾಡ್ಕೊಂಡ್ ಬಂದಪ್ಪ ಬಡ್ಸಿ ಮಗ. ಅಯ್ಯೋ, ಪಾನ ಸುದಕರ ಬಿಡಲ್ಲ ಈಗ ನೋಡ್. ತಡಿ, ಒಂದಿಷ್ಟು ನೀರ ಕುಡಿತೀನಿ. ಅವನವ್ ನಮ್ಮ ಊರ ತುಡುಗರ್ ಕಾಟ ಆದ್ರ ನಮ್ಮ ಹೊಲ್ದಾಗ ಹೇಲೋರ್ ಕಾಟ ಆಗೈತಪ್ಪ. ಅವನವ್ನ ಯಾವ ಬರ್ತಾನ ಬರ್ಲಿ ಇವತ್ತ. ಅವ್ನ ಹೇಲ್ ಅವಂಗ ಬಳಸಕ್ ಹಚ್ತೀನಿ, ತೊಗೊಂಡ್ ಹೋಗಲ್ಲ. ಅಯ್ಯಪ್ಪ, ಏನೇನು ಮಾಡ್ಯಾರೋ ಹಡ್ಸಿ ಮಕ್ಳವ್ರು. ನನ್ನ ಹೊಲ ಅಲ್ಲಪ್ಪ ಇದು. ಓ, ನಾನ ಯಾರ ಹೊಲಕ್ಕಾರ ಬಂದೀನಿ ಏನು ಕನ್ಫ್ಯೂಸ್ ಗಿನ್ಫ್ಯೂಸ್ ಆಗಿ. ಅಲ್ಲೋ, ಇಲ್ಲೇ ಉಣ್ತಾರ, ಇಲ್ಲೇ ಹೇಳ್ತಾರಪ್ಪ. ಹಿಂಗಾದ್ರೆ ಹೆಂಗ್ ಬಾಳೆ ಮಾಡೋಣ? ನೀರ್ ಹಾಸಕ್ ಹೋದ್ರ ಕೈ ಹತ್ತತಿ. ಓ, ಇವತ್ ಯಾವ ಮಗ ಬರ್ತಾನ ಬರ್ಲಿ ನೋಡೋಣ. ಯಾವಪ್ಪ ಪರಮಾತ್ಮ, ಹೊಲಕ್ ಹಜ್ರಿ ಹಾಕೇ ಬಿಟ್ಟಿಲ್ಲ. ಆತ್ವ, ಇವತ್ತ ಅದನ್ನ ಬಳ್ಕೊಂಡ್ ಹೋಗಬೇಕ ನೀ. ಎಂದರ್ ಮಗನ ಆಯ್ತು.
ಏನ್ ಮಾಡಾತಿ ಹೋಗ್ತಾ ಇದೀನಿ?
ಏ ಸಂಡಾಸ್ ಕೂತ್ರಿ ಕಾಣೋಲ್ದಲ್ರಿ.
ಇದನ್ನೇನು ಹೊಲ ಮಾಡಿ ಎಲ್ಲೂ ಕೊರ ತಡ್ಡಿ ಮಾಡಿ ಅಲ್ಲೋ, ನಾ ಹೊಲ ಬಾಳೆ ಮಾಡೋಣ ಬ್ಯಾಡ ಇಲ್ಲಿ.
ಏ ನಾ ಏನ್ ಮಾಡಿಲ್ರಿ, ನಾ ಏನು ತುಡು ಮಾಡಿಲ್ರಿ. ಏ ನಾ ಏನು ತುಡು ಮಾಡಿಲ್ರಿ.
ಅಲ್ಲೋ ನೀವ ತುಡು ಮಾಡಿ ಅಂತ ಹೇಳ, ಇಲ್ಲಿ ಅದಕ್ಕೆ ಹೇಳ ಕೂತಿ ಅದನ್ನ ಹೇಳಿ. ಅಲ್ಲ ಇದೇನ ಹೊಲ ಮಾಡ್ರಿ ಸಣ್ಣ ದಡ್ಡಿ ಮಾಡ್ರಿ ಅದನ್ನ. ಏನ್ ನಿನ್ ಮುಕ್ಕುಳ ಐತೆ ನಾ ರಾಯಲ್ ಎನ್ಫೀಲ್ಡ್ ಗಾಡಿ ಐತೋ ನಿಂದ? ಅಲ್ಲಿ ಯಾರ್ದ ಬಿಟ್ಟಿದ್ ಲಗ್ನಕ್ಕೆ ಹೋಗಿ ಬಂದಾನ, ಅದಕ್ಕ ಈ ಪತಿ ಇದು ಮಾಡ್ಯಾನ. ಏ ನನ್ನ
ಏ ಅನಾರ ನಾ ಇವ್ರ ನಾವಲ್ರಿ, ಅವನು ಅರ್ಜೆಂಟ್ದಾಗ ಸಂಡಾಸ್ ಬತ್ರಿ, ಹಿಂಗ ದಾರಿ ಹೊಂಟಿದ್ದ ಕಬ್ಬು ಕಾಣ್ತ್ರಿ, ಅದಕ್ಕೆ ಈ ಕಡೆ ಬಂದ್ಬಿಟ್ಟಾರಿ.
ಅಲ್ಲ ಅದನ್ನು ಇಲ್ಲೇ ಹೋಗಿತ್ಯಾ?
ಹೋಗಿಬ್ಯಾಡ್ದ್ರಿ.
ನಿಂದ್ರ ನೀನು ಮಾಡ್ತೀನಿ ನಿಂದ್ರ, ಸುಮ್ಮ ಅದನ್ನ ಬಳ್ಕೊಯ್.
ಏ ಬ್ಯಾಡ್ರಿ, ಕೈ ಮುಗಿತೀನ್ರಿ, ಬ್ಯಾಡ್ರಿ, ನಾ ಇವ್ರ ನಾವಲ್ರಿ, ಇನ್ನೇನು ಬರೋದಿಲ್ರಿ ಈ ಕಡೆ.
ಓಯ್ ಸುಮ್ಮ ಬಳ್ಕೊತೇ ಇಲ್ಲ ಅದನ್ನ.
ಏ ಬ್ಯಾಡ ಬ್ಯಾಡ್ರಿ.
ಏ ಬಳಿ ಮಗನ, ಬಳಿ ಅದನ್ನ.
ಏ ಬಿಡ್ರಿ, ಇಲ್ಲ ಇಲ್ಲ ಇಲ್ಲ.
ಇಲ್ಲ ಬಳಿ ಅದನ್ನ, ಬಳಿ ಅದನ್ನ, ಬಳಿ.
ಏ ಅಲ್ಲಿ ಯಾರ ಬಂದ್ರು ನೋಡ್ರಿ.
ನಾವು ನೀವು ಹೊಲ ಮಾಡಿ ಫಜೀತಿ ಆಗ್ಬಿಟ್ಟು ನಾವು ಹೊಲಾನ ಮಾರಿ ಬಿಡ್ತೀನಿ ತೋ, ಇವ್ರ ಸಂಬಂಧ ಕಂಡಾಟಿ ಕಿಟ್ಕಿಟಿ ಆಗ್ಬಿಡ್ತತ್ ಮರ. ಓ.